Hi, welcome to my first vlog. And me ನಾ ಭಾಳ ಇದು ಮಾಡೀನಿ ರೀ, ಭಾಳ ಅಂದ್ರೆ ಮರಾಠಿ ಒಳಗೆ ಬ್ಲಾಗ್ ಮಾಡೀನಿ. ಕನ್ನಡನಾಗ ಇದು ಫಸ್ಟ್ ಬ್ಲಾಗ್ ಐತೆ ನಂದು. ಅಂದ್ರೆ ನಾ ಇದು ನಮ್ಮ ಭಾಷೆ ನಮ್ಗೆ ಹೆಮ್ಮೆ ಅನ್ನಂಗೆ ಐತೇನಿಲ್ಲ. ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಅಡ್ಜಸ್ಟ್ ಮಾಡಕ್ಕೆ ನೋಡಿದ್ದೆ, ಕರೆ ಬರಲಿಲ್ಲ. ಅದಕ್ಕೆ ನಾ ಈಗ ಕನ್ನಡನಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನಮಸ್ಕಾರ ರೀ, ನನ್ನ ಹೆಸ್ರು ಕವಿತಾ ಅಂತ ರೀ. ನಾ ಇರ್ತೀನಿ ಸಾಂಗ್ಲಿ ಒಳಗೆ. ನೋಡಿರಿ, ಈಗ ಫಸ್ಟ್ ಬ್ಲಾಗ್ನಾಗ ದೇವ್ರದ್ದು ಆಶೀರ್ವಾದ ಇರಲಿ ಅಂತ ದೇವ್ರ ಪೂಜೆ ಮಾಡತ್ತೀನಿ. ನಡ್ರಿ, ದೇವ್ರ ಪೂಜೆ ಮಾಡೋಣಂತ ಪಟ್ಟಣ. ಈ ಕಂಪ್ನಿಯವ್ರಿಗೆಲ್ಲ ಏನು ಕೆಲಸನೇ ಇರಲ್ಲ ನೋಡ್ರಿ, ಬರೀ ಫೋನ ಹಚ್ಕೊಂತ ನಿಂದಿರ್ತಾರೆ. ಏನು ಕೆಲಸ ಇರಲ್ಲ, ಪಕ್ಷ ಇರಲ್ಲ. ಇವ್ರಿಗೇನು ಕೆಲಸ ಇರಲ್ಲ ಅಂತ ನಮಗೂ ಕೆಲಸ ಇರಲ್ಲ ಅಂತಂದು ತಿಳ್ಕೊಂಬಿಡ್ತಾರೆ. ಒಂದು ಸುಮ್ಮನೆ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಹಚ್ಚಾಕೊಂತ ಬಿಡ್ತಾರೆ ನೋಡಿರಿ. ಏನು ಹಂಗೆ ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ ಇದೇನಿಲ್ಲ ಚಾಲು ಮಾಡಬೇಕು ಬೇಡ ಅಂತಂದು ಯೋಚನೆ ಮಾಡತ್ತಿದ್ದೆ ರೀ, ಮಾಡಿದೆ ರೀ. ಆದರೆ ಐತೇನಿಲ್ಲ, ಅದು ನನಗೆ ಮರಾಠಿ ಮಾತಾಡಕ್ಕೆ ಬರೋದಿಲ್ಲ ರೀ ಜಾಸ್ತಿ. ಹೀಗಾಗಿ ಐತೇನಿಲ್ಲ, ನಾ ಕನ್ನಡನಾಗ ಮಾತಾಡ್ಬೇಕಂತಂದು ಸ್ಟಾರ್ಟ್ ಮಾಡಿದೆ ರೀ. ಮರಾಠಿ ಒಳಗೆ ಮಾಡೀನಿ ರೀ, ಇಲ್ಲ ಅಂತಲ್ಲ. ಆದ್ರೆ ನನಗೆ ಅಷ್ಟೊಂದು ಏನು ಮರಾಠಿ ಬರೋದಿಲ್ಲ ಅಂತಂದು ನಾನು ಅಂದೆ, ನಮ್ಮ ಭಾಷೆ ನಮ್ಮೊಳಗೆ ನಮ್ಮ ಜನ ಇರ್ತಾರೆ ಅಂದಮೇಲೆ ಅವ್ರು ಸ್ವಲ್ಪ ಇದನ್ನು ಮಾಡ್ತಾರೆ ಅಂತಂತಂದು ತಿಳ್ಕೊಂಡೆ ರೀ. ಅದಕ್ಕೆ ನಾನು ಅಂದೆ, ನಡಿ ಮರಾಠಿ ಒಳಗೆ ಮಾಡೋದು ಬೇಡ, ನಮ್ಮ ಭಾಷೆ ನಮ್ಮದು ಇಂಗ್ಲೀಷ್ ಚಲೋ ಅಂತಂದು ನಾನು ಚಾಲು ಮಾಡೀನಿ ರೀ. ಮತ್ತು ವಾಪಸ್ಸು ನನ್ನ ಫಸ್ಟ್ ಬ್ಲಾಗ್ ಐತ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ಇದನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಮನೆ ಹೆಣ್ಮಗಳು ಅಂತಂದು ತಿಳ್ಕೊರಿ. ನನ್ನ ಮಕ್ಳಿಗೆ ಯಾರಿಗೂ ಕನ್ನಡ ಬರ್ತೈತೆ ರೀ, ಇಲ್ಲ ಅಂತಲ್ಲ. ನಮ್ಮ ದೊಡ್ಡಕಿ ಮಗಳಿಗೆ ಬರ್ತೈತಿ. ನನಗೆ ಮೂರು ಮಕ್ಳು ಅದಾವೆ ರೀ. ಅವ್ರದ್ರೊಳಗೆ ಒಬ್ಬಾಕಿಗೆ ಕನ್ನಡ ಬರ್ತೈತಿ, ಇನ್ನಿಬ್ಬರಿಗೆ ಬರ್ತೈತಿ, ತಿಳಿತೈತಿ. ಅಂದ್ರೆ ಇನ್ನೂ ಒಂದು ವರ್ಷದವ ಅದಾನ ರೀ, ಹೀಗಾಗಿ ಅವ್ನಿಗೇನು ತಿಳಿಯಂಗಿಲ್ಲ. ಆಕೆ ಒಬ್ಬಾಕಿ ದೊಡ್ಡಕಿ ಅದಾಳ, ಆಕೆ ಕನ್ನಡ ಬರ್ತೈತಿ ರೀ.
ನೋಡ್ರಿ, ಪಟ್ ಪಟ್ ಪಟ್ಕನ ಪೂಜೆ ಮಾಡಿ ನಿಮ್ಗೆ ತೋರಿಸ್ತೇನೆ ರೀ. ದೇವ್ರದ ಆಶೀರ್ವಾದ ತಗೋರಿ ಅಂತ. ನಡ್ರಿ, ಬಾಗ್ಲ ಪೂಜೆ ಮಾಡೋದೈತಿ ಇನ್ನು. ಬಾಗ್ಲ ಪೂಜೆ ಮಾಡ್ಕೊಂಡು ನಿಮ್ಗೆ ಸಿಗ್ತೀನಂತ. ನಡ್ರಿ, ದೇವ್ರ ಪೂಜೆ ಮಾಡಿದೆ. ಹೂವು ಏನು ಇದ್ದಿದ್ದಿಲ್ಲ ಇವತ್ತು, ಅದಕ್ಕೆ ಹೂವು ಏನು ಹಾಕಿಲ್ಲ ನಾನು. ತಗೋರಿ, ಆಶೀರ್ವಾದ ತಗೋರಿ ದೇವ್ರದ್ದು. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡ್ದೈತಿ. ಸಾರಿ, ಲೈಟ್ ಬಂದಾತ. ನಿಮ್ಗೆ ನನ್ನ ಮಗಗೆ ತೋರಿಸ್ತೇನೆ ನೋಡ್ರಿ. ಇವ ನನ್ನ ಮೂರನೇದವ ಮಗ ರೀ. ಭಾಳ ಅಂದ್ರೆ ಭಾಳ ಭಾಳ ಹಠಮಾರಿ ಅದಾನ ರೀ. ಒಟ್ಟು ಕೇಳಿದ ಮಾತು ಕೇಳಂಗಿಲ್ಲ, ಬರ್ರೀ ಅಳದ ಅಳದ ಮಾಡ್ತಾನೆ. ನೋಡ್ರಿ, ಇಲ್ಲಿ ಇನ್ನೂ ಎಷ್ಟು ಕೆಲಸ ಐತಿ. ಹಿಂದೆಲ್ಲ ಅರ್ವಿ ಅದಾವು, ಅರ್ವಿ ಮಡ್ಸು ಅದಾವು ಇನ್ನೂ ನನಗೆಲ್ಲ. ಇವ ನೋಡ್ರಿ ಹುಡುಗ, ಒಟ್ಟು ನನಗೈತೆ ಇಲ್ಲ ಕೆಲಸ ಮಾಡಕ್ಕೆ ಬಿಡೋದಿಲ್ಲ ನೋಡ್ರಿ ಹುಡುಗ. ಒಟ್ಟು ಅಂದ್ರೆ ಒಟ್ಟು ಭಾಳ ಅಂದ್ರೆ ಭಾಳ ಹಠಮಾರಿ ಅದಾನ. ಹಿಂಗೆ ಹಿಂಗೆ ಪಡ್ ಪಡ್ ಹೊಡಿಬೇಕು ರೀ ಅವ್ನ ಹುಡುಗಗೆ. ನೀವು ಇಷ್ಟ ಮಟ್ಟ ನನ್ನ ಬ್ಲಾಗ್ ನೋಡಿದ್ರಿ, ಹೆಂಗೆ ಅನ್ನಿಸ್ತು ಅಂತಂದೈತೇನಿಲ್ಲ ಮೆಸೇಜ್ ಮತ್ತು ಸಾರಿ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹೆಂಗೆ ಅನ್ನಿಸ್ತು ಅಂತಂದು ಹೇಳ್ರಿ. 12 ಗಂಟೆಗೆ ನನ್ನ ಎರಡನೇ ಮಗಳು ಬರ್ತಾಳೆ ರೀ, ಆಕೆಗೆ ತೋರಿಸ್ತೇನೆ ಅಂತ ನಿಮ್ಗೆ. ಆಕೆ ಅಂದ್ರೆ ಇವನ್ಕಿಂತ ಭಾಳ ಅಂದ್ರೆ ಭಾಳ ಹಠಮಾರಿ ಅದಾಳ ರೀ ಆಕೆ. ಒಟ್ಟು ಹೇಳಿದ ಮಾತು ಕೇಳಂಗಿಲ್ಲ. ಇಬ್ಬರು ಅಂಥವ್ರು ಅದಾರ. ಆಕೆ ದೊಡ್ಡಕ್ಯಾರ ಸ್ವಲ್ಪ ಆಕೆ ಸಮಾಧಾನ ಅದಾಳ, ಇಲ್ಲ ಅಂತಲ್ಲ. ಆದ್ರೆ ಇವು ಎರಡು ಅದಾವಲ್ಲ, ಇವು ಇವು ಭಾಳ ಅಂದ್ರೆ ಭಾಳ ಅದಾವೆ ರೀ. ಇವು ಹೊಡಿಬೇಕು ಇವು ಬೇಷ್ ಹಂಗೆ ಇಲ್ದ ನೋಡ್ರಿ. ಇವಾರ ಭಾಳ ಅಂದ್ರೆ ಭಾಳ ಅದಾನ. ಹಿಂಗೇನು ಕನ್ನಡ ಅರ್ಥ ಆಗಂಗಿಲ್ಲ ರೀ, ಅವ್ರಿಗೆ ಅರ್ಥ ಆಕೈತಿ ಇಬ್ರಿಗೂ. ಅರ್ಥ ಆಗತ್ತೆ, ಮಾತಾಡಕ್ಕೆ ಬರ್ತೈತಿ. ನೀವು ಅಡುಗೆ ಮಾಡ್ಬೇಕು ರೀ. ಹುಡುಗ ಐತೇನಿಲ್ಲ, ಬಿಡೋದೇ ಇಲ್ಲ ನೋಡ್ರಿ. ಇದು ಇದು ಹೆಂಗೆ ಮಾಡತೈತಿ ನೋಡ್ರಿ ಇಲ್ಲಿ ಹುಚ್ಚನ್ಗತೆ. ಹುಡುಗ ಭಾಳ ಅಂದ್ರೆ ಭಾಳ ವಿಚಿತ್ರ ಅದನ್ರಿ ಇವ.
ठीक आहे.
चिडलं चैतन्य, चैतन्याला राग आला बघा.
ती किल्ली तर माझ्याकडे आहे. मग आपली कार कोण घेऊन जाऊ शकतं?
आमचे चैत्य बघा कसं झोपले वांड पोरग. हाय करते बघा री वेड.
तुला म्हणायचं तरी काय आहे?
अगो झोले अगो नाही.
म्हणजे तुमचं म्हणणं आहे आपली कार चोरीला गेली आहे? हो नो, मला तर विश्वासच बसत नाहीये. आता आपण करायचं तरी काय? नाही.
Thank you ರೀ ಎಲ್ಲರಿಗೂ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿ ಆಗ್ತೀನಿ. ಬಾಯ್.